ಪ್ರಿಯ ಸ್ಪರ್ಧಾರ್ಥಿಗಳೇ, ಕನ್ನಡದಲ್ಲಿ ಕರೆಂಟ್ ಅಫೇರ್ಸ್ ಅನ್ನ ಪ್ರಸ್ತುತಿಪಡಿಸುವ India4IAS ನ ಕರೆಂಟ್ ಅಫೇರ್ಸ್ ಸೀರೀಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಹಿಂದಿನ ವಿಡಿಯೋದಲ್ಲಿ ಹೈ ಸೀಸ್ ಒಪ್ಪಂದ ಅಥವಾ ರಾಷ್ಟ್ರೀಯ ನ್ಯಾಯವ್ಯಾಪ್ತಿಯಾಚೆಗಿನ ಜೀವ ವೈವಿಧ್ಯ ಒಪ್ಪಂದ ಅಂತಲೂ ಕೂಡ ಕರೀತಾ ಬರ್ತಾರೆ, ಅಥವಾ ಇಂಗ್ಲಿಷ್ನಲ್ಲಿ biodiversity beyond national jurisdiction BBNJ ಒಪ್ಪಂದಕ್ಕೆ ಸಂಬಂಧಪಟ್ಟಂತಹ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಕಾಂಟ್ಯಾಕ್ಟ್ ಅಥವಾ ಏನಕ್ಕೆ ನ್ಯೂಸ್ ಅಲ್ಲಿ ಇತ್ತು ಅಂತ ನೋಡ್ತಾ ಬಂದಾಗ, ಇತ್ತೀಚೆಗೆ ಈ ಒಂದು ರಾಷ್ಟ್ರೀಯ ನ್ಯಾಯವ್ಯಾಪ್ತಿಯನ್ನು ಮೀರಿದ UN ಜೀವವೈವಿಧ್ಯ ಒಪ್ಪಂದ ಏನಿದೆ ಅದನ್ನ ಹೈ ಸೀಸ್ ಒಪ್ಪಂದ ಅಂತಲೂ ಕೂಡ ಕರೀತಾ ಬರ್ತಾರೆ. ಅದು ಆ ಒಪ್ಪಂದಕ್ಕೆ ಅಗತ್ಯವಿದ್ದಂತಹ 60 ಅನುಮೋದನೆಗಳನ್ನ, ರ್ಯಾಟಿಫಿಕೇಶನ್ಗಳನ್ನ ಪಡೆದ ನಂತರ ಈ ಒಂದು ಒಪ್ಪಂದ ಜಾರಿಗೆ ಬಂದಿದೆ. ಅಂತಾರಾಷ್ಟ್ರೀಯ ಸಾಗರದಲ್ಲಿ ಜೀವ ವೈವಿಧ್ಯತೆಯನ್ನ ರಕ್ಷಿಸೋದಿಕ್ಕೆ ಶುರು ಮಾಡಿದಂತಹ ಅಥವಾ ರೂಪಿಸಿದಂತಹ ಮೊದಲ ಕಾನೂನುಬದ್ಧ ಬಂಧಿಸುವ ಒಂದು ಜಾಗತಿಕ ಚೌಕಟ್ಟಾಗಿ ಇದನ್ನ ರಚಿಸಲಾಗಿದೆ. ಸೊ ಆ ದೃಷ್ಟಿಯಿಂದ ಈ ಒಂದು BBNJ ಒಪ್ಪಂದ ಅಥವಾ ಹೈ ಸೀಸ್ ಒಪ್ಪಂದ ನ್ಯೂಸ್. ಸೊ ಹಾಗಿದ್ರೆ ಈ ಹೈ ಸೀಸ್ ಒಪ್ಪಂದ ಅಥವಾ ತೆರೆದ ಸಮುದ್ರ ಅಂತ ನಾವನ್ನು ಕರಿತಾ ಬರ್ಬಹುದು, ಅಥವಾ ಅಂತಾರಾಷ್ಟ್ರೀಯ ಸಮುದ್ರ ಅಂತನೂ ಕೂಡ ಕರಿತಾ ಬರ್ಬಹುದು. ಸೊ ಹಾಗಿದ್ರೆ ಏನಿದು ಅಂತ ನೋಡ್ತಾ ಬಂದಾಗ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಏನು ಗಡಿಯನ್ನ ಅಂದ್ರೆ ಸಮುದ್ರದ ಒಂದು ಗಡಿಯನ್ನ ಹೊಂದಿದವೆ, ಅಲ್ಲಿಂದ ನಮ್ಗೆ 200 ನಾಟಿಕಲ್ ಮೈಲ್ಸ್ ವರ್ಗೂ ಕೂಡ ಅದನ್ನ ಎಕ್ಸ್ಕ್ಲೂಸಿವ್ ಎಕನಾಮಿಕ್ ಝೋನ್ ಅಂತ ಕರಿತಾ ಬರ್ತೀವಿ. ಅದು ಒಂದು ಆ ರಾಷ್ಟ್ರದ ಅಂದ್ರೆ ಗಡಿಯನ್ನು ಹೊಂದಿರುವಂತಹ ರಾಷ್ಟ್ರದ ವ್ಯಾಪ್ತಿನಲ್ಲಿ ಇರುತ್ತೆ. ಅದಕ್ಕೂ ಹೊರತುಪಡಿಸಿದಂತಹ ಜಲ ಏನಿರುತ್ತೆ ಅಥವಾ ಸಾಗರ ಏನಿರುತ್ತೆ ನಾವು ಅದನ್ನ ಹೈ ಸೀಸ್ ಅಂತ ಕರಿತಾ ಬರ್ತೀವಿ. ಈ ಒಂದು ನೀವು ಮ್ಯಾಪ್ ಅನ್ನ ನೋಡ್ಬೋದು. ಮ್ಯಾಪ್ ಅನ್ನ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಯೂಶಲಿ ಕಾಂಟಿನೆಂಟಲ್ ಶೆಲ್ಫ್ ಅಂತ ಕೂಡ ಕರಿತಾ ಬರ್ತೀವಿ. ಅಂದ್ರೆ ಭೂಫಲಕಗಳು ಏನಿರ್ತವೆ, ಭೂಫಲಕಗಳು ಇವು ನಮಗೆ ಸಮುದ್ರದ ಒಂದು ನೀರಾಗಿರುತ್ತೆ. ಸೊ ಇದನ್ನ ಆರ್ಚಿಪೆಲಾಗಿಕ್ ವಾಟರ್ ಅಂತಾನು ಕೂಡ ಕರಿತಾ ಬರ್ತಾರೆ, ಅಥವಾ ಟೆರಿಟೋರಿಯಲ್ ಸಿ ಬೇಸ್ ಲೈನ್ ಅಂತಾನು ಕೂಡ ಕರಿತಾ ಬರ್ತಾರೆ. ಯೂಶಲಿ 12 ನಾಟಿಕಲ್ ಮೈಲ್ವರೆಗೂ ಕೂಡ ಅದನ್ನ ಟೆರಿಟೋರಿಯಲ್ ವಾಟರ್ಸ್ ಅಂತಾನು ಕೂಡ ಕರಿತಾ ಬರ್ತಾರೆ. ಅದನ್ನು ಹೊರತುಪಡಿಸಿ 200 ನಾಟಿಕಲ್ ಮೈಲ್ಸ್ ವರೆಗೂ ಕೂಡ ನಾವು ಅದನ್ನ ಎಕ್ಸ್ಕ್ಲೂಸಿವ್ ಎಕನಾಮಿಕ್ ಝೋನ್ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಇದರ ಒಂದು ಸುಪರ್ದಿ ಆಯಾ ಗಡಿಯನ್ನ ಹೊಂದಿರುವಂತಹ ರಾಷ್ಟ್ರಗಳಿಗೆ ಸೇರುತ್ತೆ. ಆ 200 ನಾಟಿಕಲ್ ಮೈಲ್ ಅನ್ನು ಹೊರತುಪಡಿಸಿದಂತಹ ಸಮುದ್ರ ಏನಿರುತ್ತೆ, ಆ ಸಮುದ್ರವನ್ನ ನಾವು ಹೈ ಸೀಸ್ ಅಂತಾನೂ ಕೂಡ ಕರಿತಾ ಬರ್ತೀವಿ, ಅಥವಾ ತೆರೆದ ಸಮುದ್ರ ಅಂತಾನೂ ಕೂಡ ಕರಿತಾ ಬರ್ತೀವಿ. ಈ ಒಂದು ವಿಶೇಷ ಆರ್ಥಿಕ ವಲಯಗಳ ಆಚೆಗೆ ಇರುವಂತಹ ಈ ಒಂದು ಸಮುದ್ರವನ್ನ, ತೆರೆದ ಸಮುದ್ರವನ್ನ ನಾವು ಹೈ ಸೀಸ್ ಅಂತ ಕರಿತಾ ಬರುವಂತದ್ದು. ಮತ್ತು ಇದು ನಮ್ಗೆ ವಿಶ್ವದ ಅತಿ ದೊಡ್ಡ ಇಂಗಾಲದ ಅಥವಾ ಕಾರ್ಬನ್ನ ಒಂದು ಸಿಂಕ್ ಹೌಸ್ ಅಂತಲೂ ಕೂಡ ಕರಿತಾ ಬರ್ತೀವಿ. ಯಾಕಂದ್ರೆ ಅಷ್ಟು ಪ್ರಮಾಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅನ್ನ ತನ್ನ ಸೀಕ್ವೆನ್ಸ್ ಮಾಡಿಕೊಂಡು ಹಿಡಿದಿಟ್ಟುಕೊಂಡಿರುವಂತಹ ಕೆಲಸವನ್ನು ಕೂಡ ಮಾಡುತ್ತಾ ಬಂದಿದೆ ಈ ಹೈ ಸೀಸ್.
ಇನ್ನು ಈ ಹೈ ಸೀಸ್ ಒಪ್ಪಂದ ಅಂದ್ರೆ ಏನು? ಹೈ ಸೀಸ್ ಒಪ್ಪಂದ ಅನ್ನುವಂಥದ್ದು ಇದನ್ನ BBNJ ಅಂತಾನೂ ಕೂಡ ಕರೀತಾ ಬರ್ತಾರೆ ನಾವು ಆವಾಗಲೇ ಹೇಳ್ದಾಗೆ, ಅಥವಾ ರಾಷ್ಟ್ರೀಯ ನ್ಯಾಯವ್ಯಾಪ್ತಿಯಾಚೆಗಿನ ಜೀವ ವೈವಿಧ್ಯ ಒಪ್ಪಂದ ಅಂತಾನೂ ಕೂಡ ಕರೀತಾ ಬರ್ತೀವಿ. ಈ ಒಂದು ಹೈ ಸೀಸ್ ಟ್ರೀಟಿ ಅನ್ನುವಂಥದ್ದು United Nation Convention the law of the sea ಅನ್ನುವಂತಹ ಯೋಜನೆ ಅಡಿನಲ್ಲಿ ಇರುವಂತಹ ಅಂತಾರಾಷ್ಟ್ರೀಯ ಒಪ್ಪಂದವಾಗಿದ್ದು, ದೇಶದ ಗಡಿಗಳನ್ನು ಮೀರಿ ಸಾಗರದಲ್ಲಿರುವಂತಹ ಸಾಗರ ಜೀವ ವೈವಿಧ್ಯದ ಒಂದು ದೀರ್ಘಕಾಲೀನ ಸಂರಕ್ಷಣೆಯಲ್ಲಿ ಹೆಚ್ಚುತ್ತಿರುವಂತಹ ಕಳವಳವನ್ನ ಪರಿಹರಿಸುವಂತಹ ಗುರಿಯನ್ನ ಈ ಒಂದು ಒಪ್ಪಂದ ಹೊಂದಿದೆ. ಇದು ಅಂತಾರಾಷ್ಟ್ರೀಯ ಸಹಕಾರ ಮತ್ತು ಸಮನ್ವಯದ ಮೂಲಕ ಸಮುದ್ರ ಜೀವ ವೈವಿಧ್ಯದ ಸುಸ್ಥಿರ ಬಳಕೆಗೆ ನಿಖರವಾದಂತಹ ಒಂದು ಕಾರ್ಯವಿಧಾನವನ್ನ ನಿಗದಿಪಡಿಸುತ್ತೆ. ಅದರ ಜೊತೆಗೆ ಯಾವುದೇ ಪಕ್ಷವು ರಾಷ್ಟ್ರೀಯ ನ್ಯಾಯವ್ಯಾಪ್ತಿಯನ್ನು ಮೀರಿ ಸಾಗರದಿಂದ ಪಡೆದ ಸಾಗರ ಸಂಪನ್ಮೂಲಗಳ ಮೇಲೆ ಯಾವುದೇ ಸಾರ್ವಭೌಮ ಹಕ್ಕನ್ನು ಪಡೆಯಲು ಚಲಾಯಿಸಲು ಸಾಧ್ಯವಿಲ್ಲ ಮತ್ತು ಪ್ರಯೋಜನಗಳ ನ್ಯಾಯೋಚಿತ ಮತ್ತು ಸಮಾನ ಹಂಚಿಕೆಯನ್ನ ಖಚಿತಪಡಿಸುತ್ತೆ. ಈ ಮುನ್ನೆಚ್ಚರಿಕೆಯ ತತ್ವದ ಆಧಾರದ ಮೇಲೆ ಈ ಒಂದು ಪ್ರದೇಶ ಆಧಾರಿತ ನಿರ್ವಹಣಾ ಸಾಧನಗಳ ಒಂದು ಮೂಲಕ ಸಮುದ್ರ ಪರಿಸರ ಮೇಲಿನ ಪರಿಣಾಮವನ್ನ ಕಡಿಮೆ ಮಾಡೋದಿಕ್ಕೆ ಸಹಾಯವನ್ನ ಬೀರುತ್ತೆ ಮತ್ತು ಪರಿಸರ ಪ್ರಭಾವದ ಮೌಲ್ಯಮಾಪನವನ್ನ ನಡೆಸೋದಿಕ್ಕೆ ನಿಯಮಗಳನ್ನು ಕೂಡ ರೂಪಿಸುತ್ತೆ. ಈ ರೀತಿಯಾಗಿ ಈ ಒಂದು ಒಪ್ಪಂದವನ್ನ ಮಾಡಲಾಗಿದೆ ಅನ್ನುವಂಥದ್ದು ಗೊತ್ತಿಲ್ಲಿ. ಈ ಒಪ್ಪಂದವನ್ನ ಇವನ್ನ ಸಾಗರಕ್ಕಾಗಿ ಪ್ಯಾರಿಸ್ ಒಪ್ಪಂದ ಅಂತಾನೂ ಕೂಡ ಕರೀತಾ ಬರ್ತಾರೆ. ಪ್ಯಾರಿಸ್ ಒಪ್ಪಂದ ಅಂತ ಬಂದಾಗ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಕಾರ್ಬನ್ ಡೈಆಕ್ಸೈಡ್ ಅಥವಾ ಗ್ರೀನ್ ಹೌಸ್ ಗ್ಯಾಸಸ್ಗಳ ಎಮಿಷನ್ಸ್ ಏನಿರುತ್ತೆ ಅದನ್ನ ಕಡಿಮೆ ಮಾಡೋದಕ್ಕೆ ಇರುವಂತಹ ಒಂದು ಒಪ್ಪಂದ ಅಟ್ಮಾಸ್ಫಿಯರ್ ಅಲ್ಲಿ. ಅದೇ ರೀತಿನಲ್ಲಿ ಸಾಗರಕ್ಕಾಗಿ ಇರುವಂತಹ ಒಪ್ಪಂದ ಅಂತಲೂ ಕೂಡ ನಾವು ಈ ಒಂದು ಒಪ್ಪಂದವನ್ನ ಕರಿತಾ ಬಂತಾರೆ ಅನ್ನುವಂಥದ್ದು ಕೂಡ ಗೊತ್ತಿರಲಿ. ಅಂಡ್ ಸಮುದ್ರ ಜೈವಿಕ ಒಂದು ವೈವಿಧ್ಯತೆ ಏನಿದೆ ಅದರ ಒಂದು ಸಂರಕ್ಷಣೆ ಆಗಿರ್ಬೋದು ಅಂಡ್ ಸುಸ್ಥಿರ ಬಳಕೆ ಆಗಿರ್ಬೋದು, ಇವೆರಡನ್ನು ಕೂಡ ಕಾಪಾಡುವಂಥದ್ದು ಈ ಒಂದು ಒಪ್ಪಂದದ ಒಂದು ಉದ್ದೇಶವಾಗಿರುತ್ತೆ ಅನ್ನುವಂಥದ್ದು. 1994 ಮತ್ತು 95ರ ಒಂದು ಸಮುದ್ರ ಒಪ್ಪಂದಗಳೇನಿದಾವೆ ಆ ಒಪ್ಪಂದಗಳನ್ನ ಹೊರತುಪಡಿಸಿದ್ರೆ ಅದರ ನಂತರದಲ್ಲಿ ಬಂದಂತಹ ಅಥವಾ ಜಾರಿಗೆ ಬಂದಂತಹ ತರಲಾದಂತಹ ಮೂರನೇ ಒಪ್ಪಂದ ಅಂತ ನಾವು ಇದನ್ನ ಕರೀತಾ ಬರ್ತೀವಿ. United Nation Convention on the law of the sea ಅನ್ನುವಂತಹ ಯೋಜನೆಯಡಿ ತರಲಾದಂತಹ ಮೂರನೇ ಒಂದು ಯೋಜನೆ ಅಥವಾ ಮೂರನೇ ಒಂದು ಒಪ್ಪಂದ ಅಂತಲೂ ಕೂಡ ಇದನ್ನ ಕನ್ಸಿಡರ್ನ ಮಾಡಲಾಗತ್ತೆ. ಭಾರತ ಈ ಒಂದು ಒಪ್ಪಂದಕ್ಕೆ 2024ರ ಒಂದು ಸೆಪ್ಟೆಂಬರ್ನಲ್ಲಿ ಸಹಿ ಹಾಕಲಾಯಿತು. ಆ ನಂತರದಲ್ಲಿ ರಾಟಿಫಿಕೇಶನ್ ಕೂಡ ಮಾಡಲಾಯಿತು. ಈ ಒಂದು ಒಪ್ಪಂದದ ಮುಖ್ಯ ಉದ್ದೇಶ ಅಂತ ಏನು ಅಂತ ನೋಡ್ತಾ ಬಂದ್ರೆ, ಹೆಚ್ಚುತ್ತಿರುವಂತಹ ಸಮುದ್ರ ಮೇಲ್ಮೈ ತಾಪಮಾನವನ್ನ ಮತ್ತು ಸಮುದ್ರ ಜೀವ ವೈವಿಧ್ಯದ ಒಂದು ಅತಿಯಾದ ಶೋಷಣೆ ಆಗಿರ್ಬೋದು ಅಥವಾ ಅತಿಯಾದ ಮೀನುಗಾರಿಕೆ ಆಗಿರ್ಬೋದು ಮತ್ತು ಕರಾವಳಿ ಮಾಲಿನ್ಯ ಹಾಗೂ ರಾಷ್ಟ್ರೀಯ ಅಧಿಕಾರ ವ್ಯಾಪ್ತಿಯನ್ನು ಮೀರಿ ಸುಸ್ಥಿರವಲ್ಲದಂತಹ ಅಭ್ಯಾಸಗಳನ್ನಂತಹ ನಿರ್ಣಾಯಕ ಸಮಸ್ಯೆಗಳನ್ನ ಪರಿಹರಿಸುವಂತಹ ಉದ್ದೇಶವನ್ನ ಈ ಒಂದು ಒಪ್ಪಂದ ಮಾಡಿದೆ. ಅದರ ಜೊತೆಗೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ 14 ಏನಿದೆ, ಸೊ ಅಂಡರ್ ಸಿ ಅನ್ನುವಂತಹ ಅಥವಾ ನೀರೊಳಗಿನ ಜೀವನ ಅನ್ನುವಂತಹ ಒಂದು ಉದ್ದೇಶ ಏನಿದೆ, ಗುರಿ ಏನಿದೆ, ಆ ಗುರಿ ಮುಖ್ಯವಾಗಿ ಹೇಳುವಂಥದ್ದು ಸುಸ್ಥಿರ ಅಭಿವೃದ್ಧಿಗಾಗಿ ಸಾಗರಗಳು, ಸಮುದ್ರಗಳು ಮತ್ತು ಸಮುದ್ರ ಸಂಪನ್ಮೂಲಗಳ ಸಂರಕ್ಷಣೆ ಮತ್ತು ಸುಸ್ಥಿರ ಬಳಕೆ ಎನ್ನುವಂತಹ ಮಾತನ್ನು ಹೇಳುತ್ತೆ. ಆ ಒಂದು ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ 14ಗೆ ಒಂದು ರೂಪುರೇಷೆಯಾಗಿ ಈ ಒಂದು ಹೈ ಸೀಸ್ ಒಪ್ಪಂದ ಅಥವಾ ತೆರೆದ ಸಮುದ್ರದ ಒಪ್ಪಂದ ಕೆಲಸವನ್ನ ಮಾಡ್ತಾ ಬರುತ್ತೆ ಅನ್ನುವಂಥದ್ದು ಗೊತ್ತಿರಲಿ. ಇನ್ನು ಈ ಒಂದು ಒಪ್ಪಂದದ ಪ್ರಮುಖ ತತ್ವಗಳು ಏನೇನು ಅಂತ ನೋಡ್ತಾ ಬಂದಾಗ, ಪೊಲ್ಯೂಟರ್ಸ್ ಪೇ ಅಂತ ಕರಿತೀವಿ. ಅಂದ್ರೆ ಯಾರು ಮಾಲಿನ್ಯಕಾರಕರು ಯಾರಿರ್ತಾರೆ ಅವರು ದಂಡವನ್ನ ತೆರಿಬೇಕು ಅನ್ನುವಂಥದ್ದು. ಆ ದಂಡವನ್ನು ತೆತ್ತೋದ್ರ ಮೂಲಕ ಆದಂತಹ ತಪ್ಪನ್ನ ಸರಿಪಡಿಸುವಂತಹ ಕೆಲಸಗಳನ್ನ ಆಗ್ಬೇಕು ಅನ್ನುವಂಥದ್ದು. ಅದರ ಜೊತೆಗೆ ಈ ಒಂದು ಸಮುದ್ರದ ಒಂದು ಸಂಪನ್ಮೂಲದಿಂದ ಬರುವಂತಹ ಏನು ಸಂಪನ್ಮೂಲ ಇರುತ್ತೆ ಅಥವಾ ಅದರಿಂದ ಬರುವಂತಹ ಆದಾಯ ಏನಿರುತ್ತೆ ಅದನ್ನ ನ್ಯಾಯಯುತ ಮತ್ತು ಸಮಾನವಾದಂತಹ ಲಾಭ ಹಂಚಿಕೆಯನ್ನ ಮಾಡ್ಕೊಳ್ಬೇಕು ಅನ್ನುವಂಥದ್ದು. ವೈಜ್ಞಾನಿಕ ಖಚಿತತೆಯ ಕೊರತೆಯು ಈ ಒಂದು ಐಸೀಸ್ ಸಮುದ್ರಗಳಲ್ಲಿ ಗಂಭೀರ ಮತ್ತು ಬದಲಾಯಿಸಲಾಗದಂತಹ ಹಾನಿಯ ಬೆದರಿಕೆಗಳಿಗೆ ತಡೆಯಾಗಬೇಕು ಅನ್ನುವಂತಹ ಕೆಲಸವನ್ನು ಕೂಡ ಮಾಡ್ತಾ ಬಂದಿರುವಂಥದ್ದು. ಅದರ ಜೊತೆಗೆ ಪರಿಸರ ವ್ಯವಸ್ಥೆಯ ಒಂದು ಸಮಗ್ರತೆಯ ಸ್ಥಿತಿಸ್ಥಾಪಕತ್ವ ಆಗಿರಬಹುದು, ನಿರ್ವಹಣೆ ಆಗಿರಬಹುದು ಮತ್ತು ಪುನಃಸ್ಥಾಪನೆಯ ನಿರ್ಮಾಣದೊಂದಿಗೆ ಸಾಗರ ನಿರ್ವಹಣೆಗೆ ಪರಿಸರ ವ್ಯವಸ್ಥೆ ಮತ್ತು ಸಂಯೋಜಿತ ವಿಧಾನವನ್ನ ರೂಢಿಸಿಕೊಳ್ಳುವಂತ ಕೆಲಸವನ್ನು ಕೂಡ ಆಗತ್ತೆ. ಇದರ ಜೊತೆಗೆ ಸ್ಥಳೀಯ ಜನರು ಮತ್ತು ಸ್ಥಳೀಯ ಸಮುದಾಯಗಳ ಜ್ಞಾನದ ಬಳಕೆ ಮತ್ತು ಅವರ ಹಕ್ಕುಗಳ ರಕ್ಷಣೆಯನ್ನ ಮಾಡುವಂಥದ್ದು ಈ ಒಂದು ಮುಖ್ಯವಾದಂತಹ ಉದ್ದೇಶವಾಗಿರುತ್ತೆ. ಅಂಡ್ ಇದರ ಮುಖ್ಯವಾದಂತಹ ಫೀಚರ್ಸ್ ಅಥವಾ ಲಕ್ಷಣಗಳನ್ನ ನೋಡಿದ್ರೆ ಸಾಗರದಲ್ಲಿರುವಂತಹ ಜೀವ ವೈವಿಧ್ಯವನ್ನ ಸಂರಕ್ಷಣೆಯನ್ನ ಮಾಡುವಂಥದ್ದು. ಅಂಡ್ ಈ ಸಾಗರ ಸಮುದ್ರಗಳು ಅಂದ್ರೆ ಏನು ಐಸೀಸ್ ಅಂತ ಏರಿಯಾಸ್ ಅಂತ ನಾವೇನ್ ಕರಿತೀವಿ, ತೆರೆದ ಸಮುದ್ರ ಅಂತ ನಾವೇನ್ ಕರಿತೀವಿ, ಈ ತೆರೆದ ಸಮುದ್ರದಿಂದ ಬರುವಂತಹ ಪ್ರಯೋಜನಗಳನ್ನ ಸಮಾನವಾಗಿ ಹಂಚಿಕೆಯನ್ನ ಮಾಡ್ಕೊಳ್ಳುವಂಥದ್ದು. ಅಂಡ್ ಪರಿಸರದ ಮೇಲಿನ ಒಂದು ಪರಿಣಾಮಗಳ ಮೌಲ್ಯಮಾಪನಗಳನ್ನ ಮಾಡುವಂಥದ್ದು, ಸಾಗರ ಸಂರಕ್ಷಿತ ಪ್ರದೇಶಗಳನ್ನ ಕಾಪಾಡುವಂಥದ್ದು ಅಥವಾ ರಚನೆಯನ್ನ ಮಾಡುವಂಥದ್ದು. ಅಂಡ್ ಕೆಪಾಸಿಟಿ ಬಿಲ್ಡಿಂಗ್ ಅಥವಾ ಟೆಕ್ನಾಲಜಿ ಟ್ರಾನ್ಸ್ಫಾರ್ಮೇಶನ್ ಅಂತ ಕರಿತಾ ಬರ್ತೀವಿ, ಸಾಮರ್ಥ್ಯದ ಒಂದು ನಿರ್ಮಾಣವನ್ನ ಮಾಡುವಂಥದ್ದು ಮತ್ತು ತಂತ್ರಜ್ಞಾನಗಳ ವರ್ಗಾವಣೆಯನ್ನ ಕೈಗೊಳ್ಳುವಂಥದ್ದು. ಅಂಡ್ ಈ ಒಂದು ಅನುಷ್ಠಾನದ ಒಂದು ಒಪ್ಪಂದವನ್ನ ಮಾಡ್ಕೊಳ್ಳುವಂತಹ ಕೆಲಸವನ್ನ ಮಾಡುವಂಥದ್ದು ಎಲ್ಲವೂ ಕೂಡ ನಮ್ಮಲ್ಲಿ ಈ ನೋಡ್ತಾ ಬಂದಿರ್ತೀವಿ. ಇನ್ನು ಒಂದು ಇನ್ಸ್ಟಿಟ್ಯೂಷನಲ್ ವ್ಯವಸ್ಥೆ ಹೇಗಿದೆ, ಸಾಂಸ್ಥಿಕ ವ್ಯವಸ್ಥೆ ಹೇಗಿದೆ ಅಂತ ಬಂದಾಗ ಇದನ್ನ COP ಅಂತಾನೂ ಕೂಡ ಕರೀತಾರೆ, ಏನು ಪಕ್ಷಗಳ ಸಮ್ಮೇಳನ ಅನ್ನುವಂಥದ್ದು ಕೂಡ ಕರೀತಾರೆ, ಕಾನ್ಫರೆನ್ಸ್ ಆನ್ ಪಾರ್ಟೀಸ್ ಅಂತಲೂ ಕೂಡ ಕರೀತಾ ಬರ್ತಾರೆ. ಸೊ ಇದು ಮುಖ್ಯವಾಗಿ ನಿರ್ಧಾರ ತೆಗೆದುಕೊಳ್ಳುವಂತಹ ಸಂಸ್ಥೆಯಾಗಿದ್ದು ಪರಿಸರ ಪ್ರಭಾವದ ಒಂದು ಮೌಲ್ಯಮಾಪನ ಕುರಿತು ಕೆಲವು ವಿಷಯಗಳನ್ನು ಹೊರತುಪಡಿಸಿ ಮುಖ್ಯದಂತೆ ಈ ಒಂದು ಇದು ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು. ಇನ್ನೊಂದು ಕ್ಲಿಯರ್ ಹೌಸ್ ಮೆಕಾನಿಸಮ್ ಅನ್ನುವಂಥದ್ದು ಅಥವಾ ವೈಜ್ಞಾನಿಕ ಮತ್ತು ತಾಂತ್ರಿಕ ಸಂಸ್ಥೆ ಅಂತಲೂ ಕೂಡ ಕರೀತಾ ಬರ್ತೀವಿ. ಇವೆಲ್ಲವೂ ಕೂಡ ಮುಖ್ಯವಾಗಿ ನಮ್ಮಲ್ಲಿ ಒಂದು ವ್ಯವಸ್ಥೆಯನ್ನ ಮಾಡ್ತಾ ಬಂದಿರ್ತವೆ. ಅದರ ಜೊತೆಗೆ ಈ ಒಂದು ಐಸೀಸ್ ಒಪ್ಪಂದ ಅಥವಾ ತೆರೆದ ಸಮುದ್ರದ ಒಪ್ಪಂದದಲ್ಲಿರುವಂತಹ ಕೆಲವು ಸಮಸ್ಯೆಗಳನ್ನು ಮುಖ್ಯವಾಗಿ ನೋಡ್ತಾ ಬಂದ್ರೆ, ವಿಶ್ವದ ಪ್ರಮುಖ ರಾಷ್ಟ್ರಗಳಾದಂತಹ US ಆಗಿರ್ಬೋದು, ಚೀನಾ, ರಷ್ಯಾ, ಜಪಾನ್ಗಳು ಇನ್ನೂ ಈ ಒಂದು ಒಪ್ಪಂದವನ್ನ ಅಂಗೀಕರಿಸಿಲ್ಲ, ರಾಟಿಫಿಕೇಶನ್ ಮಾಡ್ದಲ್ಲೇ ಇರುವಂತಹ ಒಂದು ಸಮಸ್ಯೆಗಳಾಗಿದೆ. ಯಾಕೆಂದ್ರೆ ಈ ರಾಷ್ಟ್ರಗಳೇ ಅತಿ ಹೆಚ್ಚು ಏನೋ ಒಂದು ಸಮುದ್ರದ ಮೇಲೆ ಪ್ರಭಾವವನ್ನ ಹೊಂದಿರುವಂಥದ್ದು, ಸಮುದ್ರದಲ್ಲಿ ಒಂದು ಪರಿಸರ ನಾಶವನ್ನ, ಸಮುದ್ರದ ಒಂದು ಮಾಲಿನ್ಯವನ್ನ ಹೆಚ್ಚು ಉಂಟು ಮಾಡ್ತಿರುವ ರಾಷ್ಟ್ರಗಳು ಇವುಗಳು. ಇವುಗಳೇ ಈ ಒಂದು ಒಪ್ಪಂದಕ್ಕೆ ಬರದಲ್ಲೇ ಇದ್ರೆ ಬೇರೆ ಸಣ್ಣ ಪುಟ್ಟ ರಾಷ್ಟ್ರಗಳು ಈ ಒಪ್ಪಂದವನ್ನು ಒಪ್ಪಿಕೊಂಡು ಏನು ಅಂತ ದೊಡ್ಡ ಪ್ರಯೋಜನವನ್ನ ನಾವು ಕಾಣೋದಿಕ್ಕಾಗಲ್ಲ. ಅದರ ಜೊತೆಗೆ ಕಾರ್ಯತಂತ್ರದ ಒಂದು ಸ್ಪಷ್ಟತೆಯ ಒಂದು ಕೊರತೆ ಇರುವಂಥದ್ದು. ಅಂದ್ರೆ ನಮ್ಮಲ್ಲಿ ಏನು ಒಂದು ಕಾರ್ಯತಂತ್ರವನ್ನು ಹಾಕೊಂಡಿದೀವಿ, ಸ್ಟ್ರಾಟಜಿಯನ್ನು ಹಾಕೊಂಡಿದೀವಿ, ಅದರ ಒಂದು ಕ್ಲಿಯರ್ ಕಟ್ ಗ್ಯಾಪ್ ಇಲ್ದಲ್ಲೇ ಇರುವಂಥದ್ದು, ಕೊರತೆಯನ್ನು ಕೊಟ್ಟಿರುವಂಥದ್ದು. ಪ್ರಾದೇಶಿಕ ವಿವಾದಗಳು ಅಂತಲೂ ಕೂಡ ಇರುತ್ತೆ ಇದಕ್ಕೊಂದು ಜೊತೆಗೆ. ಅಂದ್ರೆ ನಿಮ್ಗೆ ಸೌತ್ ಚೀನಾ ಸಿ ಅಂತ ಕರಿತೀವಿ, ಸಮುದ್ರದ ಹಕ್ಕುಗಳನ್ನ ಅತಿಕ್ರಮಿಸಿಕೊಳ್ಳುವಂತಹ ಕೆಲಸಗಳನ್ನು ಕೂಡ ಕೆಲವು ದೇಶಗಳು ಮಾಡ್ತಾ ಇರುವಂತದ್ದು. Then ಜೀವನೋಪಾಯದ ಕಾಳಜಿಗಳು ಅಂತ ಕೇಳ್ತೀವಿ. ಅಂದ್ರೆ ಸಮುದ್ರ ಸಂಪನ್ಮೂಲಗಳ ಮೇಲೆ ಅವಲಂಬಿತವಾಗಿರುವಂತಹ ಕರಾವಳಿಯ ಒಂದು ಪ್ರಾದೇಶಿಕ ಸಮುದಾಯಗಳೇನಿರ್ತವೆ ಅವು ಈ ಒಂದು ಒಪ್ಪಂದಗಳಿಂದಾಗಿ ಆರ್ಥಿಕ ನಿರ್ಬಂಧಗಳಿಗೆ ಏನಾದರೂ ತತ್ತರಿಸ್ತವೆ ಎನ್ನುವಂತಹ ಕೆಲಸಗಳಾಗಿರ್ಬೋದು. ದುರ್ಬಲ ಹೊಣೆಗಾರಿಕೆಯ ಒಂದು ಕಾರ್ಯವಿಧಾನಗಳು, ಕೆಲವು ರಾಷ್ಟ್ರಗಳ ಮೇಲೆ ವೆರಿ ವೀಕ್ ರೆಸ್ಪಾನ್ಸಿಬಿಲಿಟಿಯನ್ನ, ಅಕೌಂಟಬಿಲಿಟಿಯನ್ನ ಕೊಟ್ಟಿರುವಂಥದ್ದು, ವಿಭಜಿತ ನಿಯಮಗಳಾಗಿರ್ಬೋದು. ಅಂಡ್ ಏನು EEZ ಅಂತ ನಾವೇನ್ ಕರೆದು, ಎಕ್ಸ್ಕ್ಲೂಸಿವ್ ಎಕನಾಮಿಕ್ ಝೋನ್ಗಳಂತ ಏನ್ ಕರೆದು, ಅವುಗಳ ಪರಿಣಾಮಗಳ ಒಂದು ನಿರ್ಲಕ್ಷ್ಯವನ್ನ ಮಾಡಿರುವಂತಹ ಒಂದು ನಿರ್ಲಕ್ಷ್ಯಗಳಾಗಿರ್ಬೋದು. ಇವೆಲ್ಲವೂ ಕೂಡ ಮುಖ್ಯವಾಗಿ ನಮ್ಗೆ ಈ ಒಂದು ತೆರೆದ ಸಮುದ್ರದ ಒಪ್ಪಂದದಲ್ಲಿರುವಂತಹ ಒಂದು ನ್ಯೂನತೆಗಳು, ಕೊರತೆಗಳು ಅಂತಲೂ ಕೂಡ ಕರಿತಾ ಬರ್ತೀವಿ. ಸೊ ಇದಿಷ್ಟು ತೆರೆದ ಹೈ ಸೀಸ್ ಒಪ್ಪಂದಕ್ಕ ಅಂತಲೂ ಕೂಡ ಕರಿತಾ ಬರ್ತೀವಿ, ಅಥವಾ ರಾಷ್ಟ್ರೀಯ ನ್ಯಾಯವ್ಯಾಪ್ತಿಯಾಚೆಗಿನ ಜೀವ ವೈವಿಧ್ಯ ಒಪ್ಪಂದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ. ಸೊ ನಮ್ಮ ಪರಿಸರ, ನಮ್ಮ ರಾಷ್ಟ್ರ ಅಂತ ನಾವು ಅಷ್ಟೇ ಕಾಪಾಡ್ಕೊಳ್ಳೋದ್ರಲ್ಲಿ ಸಾಲದ್ರು, ಆದ್ರೂ ಕಾಮನ್ ಗುಡ್ ಅನ್ನುವಂತಹ ಅಥವಾ ಎಲ್ಲರಿಗೂ ಸಮಾನವಾಗಿ ಲಭ್ಯವಿರುವಂತಹ ಈ ಒಂದು ಏನು ಪ್ರದೇಶಗಳಿರ್ತವೆ, ಇವುಗಳನ್ನ ಸಂರಕ್ಷಣೆಯನ್ನ ಮಾಡುವಂತಹ, ಅದರ ಬರುವಂತಹ ಆದಾಯವನ್ನ ಸಮಾನವಾಗಿ ಹಂಚಿಕೊಳ್ಳುವಂತ ಕೆಲಸವನ್ನು ಕೂಡ ನಾವು ಮಾಡಬೇಕಾಗತ್ತೆ. ಇದಿಷ್ಟು ಇಂದಿನ ವಿಡಿಯೋದ ಮಾಹಿತಿ. ಈ ಮಾಹಿತಿ ಇಷ್ಟ ಆದಂತ ಭಾವಿಸ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you.